Hello everyone, welcome back to my channel Tanu creations. Friends, work hockey extra ಉಳಿದಿರೋ ವೇಸ್ಟ್ ಸಿಲ್ಕ್ ಥ್ರೆಡ್ನ ತಗೊಂಡು ರಾಖಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ರಾಖಿ ಹಬ್ಬ ಹತ್ರನೇ ಬರ್ತಾ ಇದೆ. ಅಷ್ಟರಲ್ಲಿ ಈ ವಿಡಿಯೋನ ನೋಡಿ ರಾಖಿನ ನಿಮಗೆ ಡ್ರೆಸ್ಸಿಗೆ ಮ್ಯಾಚಿಂಗ್ ಆಗೋ ಹಾಗೆ ಮನೆಯಲ್ಲೇ ತಯಾರಿಸ್ಕೊಳ್ಳಿ. ನೋಡಿ, ಒಂದು ಚಿಕ್ಕ ರಿಂಗ್ ತೊಗೊಂಡು ಅದಕ್ಕೆ ನಾನು ಆರೆಳೆ ದಾರ ಮಾಡಿಕೊಂಡು ಆ ರಿಂಗ್ ಕವರ್ ಆಗೋ ಹಾಗೆ ಡಬಲ್ ಕ್ರೋಶೆಟ್ನ ಹಾಕ್ತಾಯಿದ್ದೀನಿ. ನೋಡಿ, ತುಂಬಾ ಈಸಿಯಾಗಿದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಕೇವಲ ಹತ್ತೇ ನಿಮಿಷದಲ್ಲಿ ರಾಖಿನ ರೆಡಿ ಮಾಡ್ಬೋದು. ನೋಡಿ, ತುಂಬಾ ಈಸಿಯಾಗಿದೆ. ಆ ರಿಂಗ್ ಕವರ್ ಆಗೋ ಹಾಗೆ ಡಬಲ್ ಕ್ರೋಶೆಟ್ನ ಹಾಕ್ತಾಯಿದ್ದೀನಿ. ಸೂಜಿ ಮೇಲೆ ದಾರ ತೊಗೊಂಡು ರಿಂಗ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಎರಡನ್ನು ಸೇರಿಸಿ ಒಂದು. ನೋಡಿ, ಸೂಜಿ ಮೇಲೆ ದಾರ ತೊಗೊಂಡು ರಿಂಗ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಎರಡನ್ನು ಸೇರಿಸಿ ಒಂದು. ಸೂಜಿ ಮೇಲೆ ದಾರ ತೊಗೊಂಡು ರಿಂಗ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಎರಡನ್ನು ಸೇರಿಸಿ ಒಂದು. ನೋಡಿ, ಫೈನಲ್ ಆಗಿ ಈ ರೀತಿಯಾಗಿ ಬಂತು. ನೋಡಿ, ಇದಕ್ಕೆ ನಾವಿವಾಗ ಆಪೋಸಿಟ್ ಕಲರಲ್ಲಿ ಇನ್ನೊಂದು ಥ್ರೆಡ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಆರೆಳೆ ದಾರ ಮಾಡ್ಕೊಂಡಿದ್ದೀನಿ. ಡಬಲ್ ಕ್ರೋಶೆಟ್ ಮಧ್ಯೆ ಸ್ವಲ್ಪ ಗ್ಯಾಪ್ ಇರುತ್ತೆ ಅಲ್ವ ಫ್ರೆಂಡ್ಸ್, ಅದರ ಒಳಗಡೆ ಹೋಗಿ ದಾರ ಅಂತಂದು ಚೈನ್ ಹಾಕ್ಕೊಳ್ತಾ ಇದ್ದೀನಿ. One chain, two chain, two chain ಹಾಕ್ಕೊಂಡು ಇವಾಗ ಸೂಜಿ ಮೇಲೆ ಎರಡು ಸಾರಿ ದಾರ ತಗೊಂಡು ನೆಕ್ಸ್ಟ್ ಡಬಲ್ ಕ್ರೋಶೆಟ್ ಮಧ್ಯೆ ಗ್ಯಾಪ್ ಇರುತ್ತೆ ಅಲ್ವ, ಆ ಗ್ಯಾಪ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಮತ್ತು ಎರಡನ್ನು ಸೇರಿಸಿ ಒಂದು, ಕೊನೆಗೆ ಮತ್ತು ಎರಡನ್ನು ಸೇರಿಸಿ ಒಂದು. ಅಂದರೆ ನಾನಿಲ್ಲಿ ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಎರಡು ಚೈನ್ ಹಾಕ್ಕೊಂಡು ಒಂದು ತ್ರಿಬಲ್ ಕ್ರೋಶೆಟ್ ಮತ್ತು ಇವಾಗ ಇನ್ನೊಂದು ತ್ರಿಬಲ್ ಕ್ರೋಶೆಟ್ನ ಹಾಕೋತಾ ಇದ್ದೀನಿ. ನೋಡಿ, ಸ್ಟಾರ್ಟಿಂಗಲ್ಲಿ ಡಬಲ್ ಕ್ರೋಶೆಟ್ ಹಾಕಿರ್ತೀವಲ್ಲ, ಆ ಗ್ಯಾಪಲ್ಲಿ ಹೋಗಿ ದಾರ ಅಂತಂದು ನಾವಿಲ್ಲಿ ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಳ್ಬೇಕು. ಎರಡನ್ನು ಸೇರಿಸಿ ಒಂದು, ಅಂದರೆ ನಾನಿಲ್ಲಿ ಮತ್ತೊಂದು ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಂಡೆ. ಎರಡು ಚೈನ್ ಹಾಕ್ಕೊಂಡು ಎರಡು ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಂಡು ಇವಾಗ ಮತ್ತೆ ಮೂರು ಸಾರಿ ನೀಡ್ಲ್ ಮೇಲೆ ದಾರ ಸುತ್ತಕೊಂಡು ಡಬಲ್ ಕ್ರೋಶೆಟ್ ಗ್ಯಾಪ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು, ಮತ್ತು ಎರಡನ್ನು ಸೇರಿಸಿ ಒಂದು, ಮತ್ತು ಎರಡನ್ನು ಸೇರಿಸಿ ಒಂದು, ಮತ್ತು ಕೊನೆಯದಾಗಿ ಎರಡನ್ನು ಸೇರಿಸಿ ಒಂದು. ನಂತರ ಇವಾಗ ನಾನಿಲ್ಲಿ ಒಂದು ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಟ್ಟಿನಲ್ಲಿ ಇವಾಗ ನಾನು ಲೀಫ್ ಅಥವಾ ಕಿವಿ ಶೇಪಲ್ಲಿ ಬರೋ ಹಾಗೆ ಕ್ರೋಶೆಟ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅರ್ಥ ಆಗ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಒಂದೊಂದು ಸ್ಟೆಪ್ನ ಎಕ್ಸ್ಟ್ರಾ ಮಾಡ್ಕೊಳ್ಬೇಕು, ಅಂದರೆ ಲೀಫ್ ಶೇಪಲ್ಲಿ ಬರುತ್ತೆ.
ನೋಡಿ, ಇವಾಗ ತ್ರಿಬಲ್ ಕ್ರೋಶೆ ಮೂರು ಸಾರಿ ಈ ಸೂಜಿ ಮೇಲೆ ದಾರ ತಗೊಂಡು ಕಂಬ ಹಾಕಿದ ಮೇಲೆ ಮತ್ತೆ ಒಂದು ಚೈನ್ ಹಾಕ್ಕೊಂಡು ಆ ಕಂಬಕ್ಕೆ ನಾಟ್ ಹಾಕ್ತಾ ಬರಬೇಕು. ಅಂದರೆ ಸಿಂಗಲ್ ಕ್ರೋಶೆಟ್ನ ಹಾಕ್ತಾ ಬರಬೇಕು. ವಿಡಿಯೋನ ಕರೆಕ್ಟಾಗಿ ನೋಡಿ ಫ್ರೆಂಡ್ಸ್, ಅರ್ಥ ಆಗುತ್ತೆ. ನೋಡಿ, ಈ ರೀತಿಯಾಗಿ ಆ ಕಂಬ ಕವರ್ ಆಗೋವರೆಗೂ ನಾವಿಲ್ಲಿ ಸಿಂಗಲ್ ಕ್ರೋಶೆಟ್ನ ಹಾಕ್ಕೊಳ್ತಾ ಬರ್ತಾ ಇದ್ದೀನಿ. ನೋಡಿ, ಕಂಬದ ಗ್ಯಾಪಲ್ಲಿ ಹೋಗಿ ದಾರ ತಂದು, ನೋಡಿ ಕಂಬ ಹಾಕಿದ್ವಲ್ಲ ಆ ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡನ್ನು ಸೇರಿಸಿ ಒಂದು ಮಾಡ್ಕೊಳ್ಬೇಕು. ಇಷ್ಟೇ ನೋಡಿ, ಇದೇ ಥರ ಕಂಬ ಕವರ್ ಆಗೋವರೆಗೂ ಹಾಕ್ಕೊಳ್ಬೇಕು. ನಂತರ ಡಬಲ್ ಕ್ರೋಶೆಟ್ ಹಾಕ್ತಾ ಹಾಕ್ತಿ ಹಾಕಿರ್ತೀವಲ್ಲ ಫ್ರೆಂಡ್ಸ್ ರಿಂಗಿಗೆ, ಆ ಒಂದೊಂದು ಕಂಬ ಆದಮೇಲೆ ಗ್ಯಾಪ್ ಇರುತ್ತೆ ಅಲ್ವ, ಆ ಕಂಬಕ್ಕೆ ನಾನು ಸಿಂಗಲ್ ಕ್ರೋಶೆಟ್ನ ಹಾಕ್ತಾಯಿದ್ದೀನಿ. ನೋಡಿ, ನಿಮಗೆ ಎಷ್ಟು ಗ್ಯಾಪ್ ಬೇಕು ಮಿಡ್ಲಲ್ಲಿ ಅಷ್ಟು ಕಂಬಗಳ ಮಧ್ಯೆ ಸಿಂಗಲ್ ಕ್ರೋಶೆಟ್ನ ಹಾಕಬೇಕು. ನೋಡಿ, ನಾನು ಥರ್ಡ್ ಸಿಂಗಲ್ ಕ್ರೋಶೆಟ್ನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಕಿವಿ ಕಂಪ್ಲೀಟ್ ಆಯಿತು. ಈ ರೀತಿಯಾಗಿ ತುಂಬ ನೀಟಾಗಿ ಬಂದಿದೆ ಶೇಪು. ಇವಾಗ ನೆಕ್ಸ್ಟ್ ಕಿವಿನ ಹಾಕ್ತಾಯಿದ್ದೀನಿ. ಸೂಜಿ ಮೇಲೆ ಎರಡು ಸಾರಿ ದಾರ ತಗೊಂಡು ಡಬಲ್ ಕ್ರೋಶೆಟ್ ಗ್ಯಾಪ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು ಮಾಡ್ಕೊಳ್ಬೇಕು. ಮತ್ತು ಎರಡನ್ನು ಸೇರಿಸಿ ಒಂದು ಮಾಡ್ಕೊಳ್ಬೇಕು, ಮತ್ತು ಎರಡನ್ನು ಸೇರಿಸಿ ಒಂದು, ಈ ರೀತಿಯಾಗಿ ಮಾಡಿಕೊಂಡು ಮತ್ತು ಇವಾಗ ಸೂಜಿ ಮೇಲೆ ಎರಡು ಸಾರಿ ದಾರ ತಗೊಂಡು ಅದ್ರ ಪಕ್ಕದಲ್ಲಿರೋ ಕಂಬದ ಗ್ಯಾಪ್ ಒಳಗಡೆ ಹೋಗಿ ದಾರ ತಂದು ಎರಡನ್ನು ಸೇರಿಸಿ ಒಂದು, ಮತ್ತು ಎರಡನ್ನು ಸೇರಿಸಿ ಒಂದು, ಮತ್ತು ಎರಡನ್ನು ಸೇರಿಸಿ ಒಂದು. ಇವಾಗ ಮತ್ತು ಇನ್ನೊಂದು ನಾನು ಡಬಲ್ ಕ್ರೋಶೆಟ್ನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಲೀಫ್ ಶೇಪ್ ಬರುತ್ತೆ ಅಲ್ವ ಫ್ರೆಂಡ್ಸ್, ನಾನು ಮಿಡ್ಲಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಹಾಕಿದ್ದೀನಿ, ಹಾಗಾಗಿ ಕಿವಿ ಹಾಗೆ ಕಾಣಿಸುತ್ತೆ. ನೀವು ಪಕ್ಕ ಪಕ್ಕದಲ್ಲೇ ಹಾಕಿದರೆ ಒಂಥರ ಪೆಟಲ್ ಹಾಗೆ ಕಾಣಿಸುತ್ತೆ, ಫೈನಲ್ಲಿ ಫ್ಲವರ್ ಥರ ಕಾಣಿಸುತ್ತೆ. ನಿಮಗೆ ಫ್ಲವರ್ ಬೇಕು ಬೇಕು ಅಂತ ಅಂದರೆ ನಾನಿವಾಗ ಹಾಕ್ತಾಯಿರೋ ಈ ಲೀಫ್ ಶೇಪ್ನ ನೀವು ಪಕ್ಕ ಪಕ್ಕದಲ್ಲೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಒಂದೇ ತಾಸಲ್ಲಿ ಹಾಕಿ ಮುಗಿಸ್ಬೋದು ಫ್ರೆಂಡ್ಸ್ ಇದನ್ನು. ಹಾಗೆ ನೀವು ಯಾರು ರಾಖಿ ಯಾರಿಗೆ ರಾಖಿ ಕಟ್ತೀರೋ ಅವ್ರ ಡ್ರೆಸ್ಸಿಗೆ ಮ್ಯಾಚಿಂಗ್ ಆಗೋ ಹಾಗೆ ರಾಖಿನ ಮನೆಯಲ್ಲೇ ಮಾಡಿ ತುಂಬ ಖುಷಿ ಕೊಡುತ್ತೆ, ತುಂಬ ಸ್ಪೆಷಲಾಗಿರುತ್ತೆ. ಆಮೇಲೆ ನಿಮಗೆ ಯಾವ ಕಲರ್ ಡ್ರೆಸ್ ಹಾಕಿರ್ತೀರೋ ಅದಕ್ಕೆ ಮ್ಯಾಚಿಂಗ್ ಕೂಡ ಮಾಡ್ಕೊಳ್ಬೋದು.
ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನಲ್ಲಿ ಕೂಡ ಹಾಕ್ಕೊಳ್ಬೋದು ಹಾಕ್ಕೋಬೋದು. ತುಂಬಾ ಈಸಿಯಾಗಿದೆ ಫ್ರೆಂಡ್ಸ್ ಇದು. ನೋಡಿ, ಸೆಕೆಂಡ್ ಒನ್ ಕಿವಿ ಕೂಡ ಕಂಪ್ಲೀಟ್ ಆಗ್ತಾ ಬಂತು. ತುಂಬ ನೀಟಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಮಿಡ್ಲಲ್ಲಿ ಬೇಕಾದರೆ ಬೀಡ್ಸ್ನ ಯೂಸ್ ಮಾಡ್ಕೊಳ್ಬೋದು ಅಥವಾ ಸ್ಟೋನ್ ಯೂಸ್ ಮಾಡ್ಬೋದು. ನಾನು ಏನು ಬೇಡ ಅಂತ ಸಿಂಪಲ್ಲಾಗಿ ಇಷ್ಟೇ ಹಾಕ್ತಾಯಿದ್ದೀನಿ. ಇದು ಚಿಕ್ಕ ಮಕ್ಕಳಿಗೆ ಈ ರೀತಿಯಾಗಿ ರಾಖಿ ಮಾಡಿಕೊಟ್ರೆ ತುಂಬಾ ಖುಷಿಯಾಗುತ್ತೆ. ನೋಡಿ, ಇಷ್ಟೇ ಇರೋದು, ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂತು. ನನ್ನ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿತ್ತು ಅಂತಂದರೆ, ಹಾಗೆ ಇಷ್ಟ ಆಗಿತ್ತು ಅಂತಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಾಮೆಂಟ್ ಎಲ್ಲನೂ ತಪ್ಪದೆ ಮಾಡಿ, ಹಾಗೆ ನಂಗೆ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿಯಾಗಿ ಎರಡನೇದು ಕಿವಿ ಕಂಪ್ಲೀಟ್ ಆಯಿತು. ನಂತರ ಎಕ್ಸ್ಟ್ರಾ ಉಳಿದಿರೋ ಥ್ರೆಡ್ಸ್ ಇರುತ್ತೆ ಅಲ್ವ ಫ್ರೆಂಡ್ಸ್, ಅದನ್ನ ಸ್ವಲ್ಪ ಬಿಗಿಯಾಗಿ ಎಳ್ಕೊಂಡು, ಲೂಸಾಗಿರಬಾರ್ದು, ಬಿಚ್ಕೊಂಡೋಗುತ್ತೆ. ಆಮೇಲೆ ಸ್ವಲ್ಪ ಗಮ್ ಹಾಕಿ ಹಿಂದ್ಗಡೆ ಕಟ್ ಮಾಡಿ ಅಂಟಿಸ್ಬೇಕು ಅದನ್ನು. ನೋಡಿ, ಈ ರೀತಿಯಾಗಿ ಆಗುತ್ತೆ. ಎರಡು ಕಿವಿ ಥರ ಅಥವಾ ಕೊಂಬು ಥರ ತುಂಬ ಚೆನ್ನಾಗಿ ಬಂದಿದೆ. ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ದಾರ ಫಿಕ್ಸ್ ಮಾಡಿದ ಮೇಲೆ ಫೈನಲ್ ಆಗಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೋಡಿ ಹೇಗಿದೆ. ನನ್ನ ಈ ರಾಖಿ ನಿಮಗೆ ಇಷ್ಟ ಆಗಿತ್ತು ಅಂತ ಅಂದರೆ ತಪ್ಪದೆ ನೀವು ಟ್ರೈ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆಯಿತೋ ಇಲ್ವೋ, ನೀವು ಟ್ರೈ ಮಾಡಿದ್ಮೇಲೆ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಓನಾಗಿ ರಾಖಿ ತಯಾರಿಸಿ ಈ ಸರಿ ರಾಖಿ ಹಬ್ಬನ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ನೋಡಿದ್ದಕ್ಕೆ.